ಖರ್ಗೆ ಆಪ್ತನಿಗೂ ಸಿಗಲಿಲ್ಲ mlc ಟಿಕೆಟ್. ಅಮೀನ್ ಮಟ್ಟು ಮಿಸ್ ಆದ್ರೂ ಸಿದ್ದುಗೆ ಮೇಲುಗೈ. ಕಾಂಗ್ರೆಸ್ ಹೈಕಮಾಂಡ್ ಅಳೆದು ತೂಗಿ ನಾಲ್ವರು ನಾಮನಿರ್ದೇಶಕ ಎಂಎಲ್ಸಿಗಳ ಹೆಸರನ್ನ ಅಂತಿಮಗೊಳಿಸಿದೆ. ಇದಕ್ಕೂ ಮೊದಲು ಇಲ್ಲಿಗೆ ಸುಮಾರು ಎರಡು ತಿಂಗಳ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ಗೆ ಕಳಿಸಿದ್ದ ಲಿಸ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಆಪ್ತರಾಗಿದ್ದ ದಿನೇಶ್ ಅಮೀನ್ ಮಟ್ಟು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆಯವರ ಆಪ್ತರಾಗಿದ್ದ ಡಿಜಿ ಸಾಗರ್ ಅವರ ಹೆಸರುಗಳಿದ್ವು. ಆದ್ರೆ ಈ ಎರಡು ಹೆಸರುಗಳನ್ನ ಈಗ ಕೈಬಿಟ್ಟು ನೂತನವಾಗಿ ನಾಲ್ವರು ನಾಮನಿರ್ದೇಶಿತ ಎಂಎಲ್ಸಿಗಳ ಪಟ್ಟಿ ಫೈನಲ್ ಆಗಿದೆ. ಆದ್ರೂ ಇಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಸ್ಥಾನ ಕೊಡಿಸುವ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ದಿನೇಶ್ ಅಮೀನ್ ಮಟ್ಟುಗೆ ಕೈತಪ್ಪಲು ಕಾರಣವೇನು? ಪತ್ರಕರ್ತರಾಗಿ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿದ್ದಾಗ ಅವರ ಮಾಧ್ಯಮ ಸಲಹೆಗಾರರಾಗಿದ್ದ ದಿನೇಶ್ ಅಮೀನ್ ಮಟ್ಟು ಹೆಸರನ್ನ ಇದಕ್ಕೂ ಮೊದಲು ಹೈಕಮಾಂಡ್ಗೆ ಕಳಿಸಿದ್ದ ನಾಮನಿರ್ದೇಶಕ ಸದಸ್ಯರ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ಮಾತ್ರವಲ್ಲ, ಸಾಮಾಜಿಕ ಜಾಲತಾಣದ ತುಂಬೆಲ್ಲ ಅವರಿಗೆ ಅಭಿನಂದನೆಗಳು ಕೂಡ ಹರಿದು ಬಂದಿತ್ತು. ಆದ್ರೆ ಇದೀಗ ಬಂದಿರುವ ನೂತನ ಪಟ್ಟಿಯಲ್ಲಿ ಅವರ ಹೆಸರನ್ನ ಕೈಬಿಡಲಾಗಿದೆ ಎಂದು ತಿಳಿದು ಬಂದಿದೆ. ಒಂದು ಬಣದ ವಿರೋಧ. ಅಂದಹಾಗೆ ಅಮೀನ್ ಮಟ್ಟು ಅವರ ಹೆಸರನ್ನ ಕೈಬಿಡಲು ಪ್ರಮುಖ ಕಾರಣವೆಂದ್ರೆ ಅವರಿಗೆ ಸಿದ್ದರಾಮಯ್ಯ ವಿರೋಧಿ ಬಣದ ತೀವ್ರ ವಿರೋಧ. ಹೌದು, ಅಮೀನ್ ಮಟ್ಟು ಅವರು ಸೈದ್ಧಾಂತಿಕವಾಗಿ ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಗುರುತಿಸಿಕೊಂಡಿದ್ರು. ಹೀಗಾಗಿ dkshivakumar ಬಣದ ದಿನೇಶ್ ಅಮೀನ್ ಮಟ್ಟು ಅವರಿಗೆ mlc ಸ್ಥಾನ ಕೈತಪ್ಪಲು ಇನ್ನೊಂದು ಪ್ರಮುಖ ಕಾರಣವೆಂದ್ರೆ ಅವರು ಕೆಳಹಂತದ ಕಾರ್ಯಕರ್ತರ ಜೊತೆಗೆ ಯಾವುದೇ ಸಂಪರ್ಕ ಹೊಂದದಿರುವುದು. ಹೀಗೆ ಕಾರ್ಯಕರ್ತರ ಜೊತೆಗೆ ಮತ್ತು ಪಕ್ಷದ ಪರವಾಗಿ ಗಟ್ಟಿ ಧ್ವನಿ ತೆಗೆದುಕೊಳ್ಳದೇ ಇರುವ ವ್ಯಕ್ತಿಯನ್ನ ಎಂಎಲ್ಸಿಯಾಗಿ ಆಯ್ಕೆ ಮಾಡಿದ್ರೆ ಕೆಳಹಂತದ ಕಾರ್ಯಕರ್ತರು ಪಕ್ಷಕ್ಕಾಗಿ ದುಡಿದವರ ಆಕ್ರೋಶಕ್ಕೆ ಗುರಿಯಾಗಬಹುದು ಎಂಬ ಇರಾದೆಯೊಂದಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೊನೆ ಕ್ಷಣದಲ್ಲಿ ಅಮೀನ್ ಮಟ್ಟು ಹೆಸರು ಕೈಬಿಟ್ಟಿದೆ ಎಂದು ಹೇಳಲಾಗ್ತಿದೆ. ಡಿಜಿ ಸಾಗರ್ ಹೆಸರು ಕೈಬಿಡಲು ಕಾರಣವೇನು? ಈ ಮೊದಲು ಹೈಕಮಾಂಡ್ಗೆ ಕಳಿಸಿದ್ದ ಪಟ್ಟಿಯಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆಯವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದ ದಲಿತ ಹೋರಾಟಗಾರ ಡಿಜಿ ಸಾಗರ್ ಅವರ ಹೆಸರನ್ನ ಸಹ ಕೈಬಿಡಲಾಗಿದೆ. ಇವರ ಹೆಸರು ಕೈಬಿಡಲು ಪ್ರಮುಖ ಕಾರಣವೆಂದರೆ ಇವರು ಬೇರೆ ಪಕ್ಷದಿಂದ ಬಂದವರು ಹಾಗೂ ಲೋಕಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿದ್ರು. ಅಂದು mallikarjunkharge ವಿರುದ್ಧವೇ ಸ್ಪರ್ಧಿಸಿದ್ರು. ಡಿಜಿ ಸಾಗರ್ ಪಕ್ಷ ನಿಷ್ಠರಲ್ಲ ಎಂಬ ಕಾರಣಕ್ಕೆ ಅವರನ್ನ ಈ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಹೇಳಲಾಗ್ತಿದೆ.
ಕೆಪಿಸಿಸಿ ಮಾಧ್ಯಮ ವಿಭಾಗದ ಮುಖ್ಯಸ್ಥ ರಮೇಶ್ ಬಾಬು, ಅನಿವಾಸಿ ಭಾರತೀಯ ಕೋಶದ ಉಪಾಧ್ಯಕ್ಷೆ ಆರತಿ ಕೃಷ್ಣ, ಮೈಸೂರು ಮೂಲದ ಶಿವಕುಮಾರ್ ಹಾಗೂ ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಮುಖಂಡ ಜಕ್ಕಪ್ಪ ಅವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಸಿದ್ದರಾಮಯ್ಯಗೆ ಮೇಲುಗೈ. ಕೆಪಿಸಿಸಿ ಮಾಧ್ಯಮ ವಿಭಾಗದ ಮುಖ್ಯಸ್ಥರಾಗಿರುವ ರಮೇಶ್ ಬಾಬು ಅವರು ಮೊದಲಿನಿಂದಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡವರಾಗಿದ್ದಾರೆ. ಮಾತ್ರವಲ್ಲ, ಇವರು ಒಬಿಸಿ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಹಾಗೂ ಪತ್ರಕರ್ತರಾಗಿರುವ ಮೈಸೂರು ಮೂಲದ ಶಿವಕುಮಾರ್ ಕೂಡ ಸಿದ್ದರಾಮಯ್ಯನವರಿಗೆ ಆಪ್ತರಾಗಿದ್ದಾರೆ. ಆರತಿ ಕೃಷ್ಣ ಆಯ್ಕೆಗೆ ಕಾರಣವೇನು? ಇನ್ನು ಆರತಿ ಕೃಷ್ಣರವರ ತಂದೆ ಬೇಗಾನೆ ರಾಮಯ್ಯನವರು ಈ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ರು. ಆದ್ರೆ ಆರತಿ ಕೃಷ್ಣ ಈ ನಡುವೆ ಬಿಎಸ್ವೈ ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ಎಐಸಿಸಿ ಅನಿವಾಸಿ ಭಾರತೀಯರ ವಿಭಾಗದಲ್ಲಿ ಕೆಲಸ ಮಾಡುತ್ತಿರುವ ಹಿನ್ನೆಲೆ ಒಕ್ಕಲಿಗರ ಕೋಟಾದಡಿ ಆರತಿ ಕೃಷ್ಣಗೆ ಹೈಕಮಾಂಡ್ ಮಣೆ ಹಾಕಿದೆ. ಒಟ್ಟಾರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಸಾಬೀತಾಗಿದೆ. ಸಿದ್ದು ಪರವಿರುವವರನ್ನ ಕಂಡರೆ ಡಿಕೆ ಬಣಕ್ಕಾಗುವುದಿಲ್ಲ, ಡಿಕೆ ಪರವಿರುವವರನ್ನ ಕಂಡರೆ ಸಿದ್ದು ಬಣಕ್ಕಾಗುವುದಿಲ್ಲ. ಈ ಮಧ್ಯೆ ಸರ್ಕಾರ ಅಭಿವೃದ್ಧಿ ಶೂನ್ಯವಾಗಿದೆ. ಈ ಇಬ್ಬರ ನಡುವಿನ ತಿಕ್ಕಾಟದಲ್ಲಿ ಪ್ರತಿಯೊಂದು ಕೂಡ ವಿಳಂಬವಾಗ್ತಿದೆ. ಜೊತೆಗೆ ರಾಜಕೀಯ ಪ್ರತಿಷ್ಠೆಗೆ ರಾಜ್ಯದ ಹಿತಾಸಕ್ತಿಯೇ ಬಲಿಯಾಗುತ್ತಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ನಡೆಸದೆ ರಾಜಕೀಯ ಪಿತೂರಿ ನಡೆಸುತ್ತಿರುವ ಸರ್ಕಾರ ಆಂತರಿಕ ಕಲಹದಲ್ಲಿ ತೊಡಗಿರುವುದು ಬಯಲಾಗಿದೆ. ಮುಂದಿನ ದಿನಗಳಲ್ಲಿ ಇದು ಹೀಗೆ ಮುಂದುವರೆದ್ರೆ ಸರ್ಕಾರದ ಸ್ಥಿತಿ ಅಧೋಗತಿ. ಒಟ್ಟಾರೆ ಮೇಲ್ಮನೆಯ ವಿದ್ಯಾವಂತರ ಚಾವಡಿ ದಿನದಿಂದ ದಿನಕ್ಕೆ ಬದಲಾಗಿ ಅಲ್ಲಿಗೂ ಈ ರಾಜಕಾರಣಿಗಳ ದೊಂಬರಾಟವೇ ಹೆಚ್ಚಾಗುತ್ತಿದೆ. ಪ್ರಜ್ಞಾವಂತರು ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ತಲೆಮಾರು ಸುಭದ್ರವಾಗಿರುವುದಿಲ್ಲ.